ಸಹಕಾರಿ ಭೀಷ್ಮ ಕಡವೆ ಶ್ರೀಪಾದ್ ಹೆಗಡೆ ಅವರು ಹಠವಾದಿ, ಪ್ರಾಮಾಣಿಕ, ಪಾರದರ್ಶಕ ವ್ಯಕ್ತಿತ್ವವನ್ನು, ನಿರ್ಭಿಡೆ ಸ್ವಭಾವ ಹೊಂದಿದ್ದವರು ಎಂದು ಸಿದ್ದಾಪುರ ಟಿಎಂಎಸ್ ಅಧ್ಯಕ್ಷ ಆರ್ಎಂ ಹೆಗಡೆ ಬಾಳೇಸರ್ ಹೇಳಿದರು. ಬುಧವಾರ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ತೋಟಗಾರ್ಸ್ ಕೋಆಪರೇಟಿವ್ ಸೇಲ್ಸ್ ಸೊಸೈಟಿಯ ಸಂಯುಕ್ತ ಆಶ್ರಯದಲ್ಲಿ ದಿವಂಗತ ಶ್ರೀಪಾದ್ ಹೆಗಡೆ ಕಡವೆ ಅವರ ಸ್ಮರಣಾರ್ಥ ನಡೆದ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಂದು ಕಡವೆಯವರು ಮಾಡಿದ ಸಹಕಾರಿ ಚಳುವಳಿಯಿಂದಾಗಿ ಇಂದು ಉತ್ತರ ಕನ್ನಡ ಜಿಲ್ಲೆ ಸಹಕಾರಿ ಕ್ಷೇತ್ರದಲ್ಲಿ ಈ ಮಟ್ಟಕ್ಕೆ ಬಂದಿದೆ. 50ರಿಂದ 70ರ ದಶಕದಲ್ಲಿ ಕಡವೆಯವರು ಸಹಕಾರಿ ಚಳುವಳಿಯನ್ನು ಮಾಡದಿದ್ದರೆ sirsi, siddapura ಹಾಗೂ yellapurದ ರೈತರ ಜೀವನ ಗೊಂದಲಮಯವಾಗುತ್ತಿತ್ತು. ರೈತರು ಖಾಸಗಿ ವರ್ತಕರ ಕಪಿಮುಷ್ಟಿಯಿಂದ ತಪ್ಪಿಸಿಕೊಳ್ಳಲು ಆ ಚಳುವಳಿ ಕಾರಣವಾಯಿತು ಎಂದರು.
ವಿಶೇಷವಾಗಿಲ್ಲ, ಕಡವೆಯರಿಂದ ನಾವು ಭಾಳ ಜೂನಿಯರ್ಸ್ ನಾವು. ಆದರೆ ವಿದ್ಯಾರ್ಥಿ ದಶೆಯಲ್ಲೇ ಕಡವೆಯವರ, ನಾನು ಸಿರ್ಸಿಲಿ ಓದಿದ್ರು, ಧಾರವಾಡದಲ್ಲಿ ಓದಿದ್ರು ಕೂಡ ನನಗೆ ವಿಶೇಷವಾಗಿ ಅಲ್ಲಿ ಅರಣ್ಯಗಡೆ ಗೋಸ್ಗದ್ದೆ, ನಿಮ್ಮ ಹಾಸಂಗಿ ಗಣಪತಿ ಭಟ್ರು ಅವರೆಲ್ಲ, ನಾವೆಲ್ಲ ಒಟ್ಟಾಗಿ ಜಯರಾಮ್ ಹೆಗ್ಡೆ ಜನಮಾಧ್ಯಮ.
ಹಿರಿಯ ಪತ್ರಕರ್ತ ಅಶೋಕ್ ಹಾಸ್ಯಗಾರ್ ಮಾತನಾಡಿ, ಕಡವೆಯವರು 24 ಗಂಟೆ ರೈತರಿಗಾಗಿ ದುಡಿದಿದ್ದಾರೆ. ರಾಜಕಾರಣದಲ್ಲಿದ್ದರೂ ಸಹಕಾರಿ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ಇಡೀ ಜಿಲ್ಲೆ ಅವರನ್ನು ನೆನೆಸಿಕೊಳ್ಳಬೇಕಿದೆ ಎಂದರು.
ಆರ್ ಎಂ ಹೆಗಡೆ ಬಾಳೇಸರವರು ಮತ್ತು ಅಶೋಕ್ ಹಾಸ್ಯಗಾರ್ ಮತ್ತು ಭಾಗವತರು ಚೆನ್ನಾಗಿ ವಿವರಿಸಿದ್ದಾರೆ. ಬಹುಶಃ ನಾನು ಕಂಡಂತೆ ವಯಸ್ಸಿನಲ್ಲಿ ಸಣ್ಣವನಾದರೂ ಕೂಡ ಕಡವೆ ಹೆಗಡೆಯವರನ್ನ ಭಾಳ ವರ್ಷಗಳ ಕಾಲ ನಾನು ನೋಡಿದ್ದೇನೆ.
ಕಾಲೇಜಿನ ಉಪಸಮಿತಿಯ ಅಧ್ಯಕ್ಷ ಎಸ್ಕೆ ಭಾಗವತ್ ಮಾತನಾಡಿ, ಕೇವಲ ತಮ್ಮ 22ನೆಯ ವಯಸ್ಸಿನಲ್ಲಿ ಟಿಎಸ್ಎಸ್ನ ನಿರ್ದೇಶಕರಾಗಿ ಸ್ವಲ್ಪ ಕಾಲದಲ್ಲಿಯೇ ಅಧ್ಯಕ್ಷರಾದರು. ಅವರ ಛಲದಿಂದಲೇ ಟಿಎಸ್ಎಸ್ ಇಷ್ಟು ಬೆಳೆದದ್ದು. ಕಡವೆಯವರ ಗುರಿ, ಮಾರ್ಗದರ್ಶನ ಯುವ ಪೀಳಿಗೆಗೆ ತಿಳಿಯಬೇಕು ಎನ್ನುವುದೇ ಈ ಕಾರ್ಯಕ್ರಮದ ಉದ್ದೇಶ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಎಂಇಎಸ್ ಸಂಸ್ಥೆಯ ಅಧ್ಯಕ್ಷ ಜಿಎಂ ಹೆಗಡೆ ಮುಳಖಂಡ ಮಾತನಾಡಿ, ಕಡವೆ ಹೆಗಡೆಯವರೊಂದಿಗೆ ಚಿಕ್ಕಂದಿನಿಂದಲೂ ಒಡನಾಟ ಹೊಂದಿದ್ದರ ಬಗ್ಗೆ ನೆನಪು ಹಂಚಿಕೊಂಡರು. ಇದೇ ವೇಳೆ ಸಿದ್ದಾಪುರ ಟಿಎಂಎಸ್ನ ಅಧ್ಯಕ್ಷ ಆರ್ಎಂ ಹೆಗಡೆ ಬಾಳೇಸರ್ ಮತ್ತು ಪತ್ರಕರ್ತ ಅಶೋಕ್ ಹಾಸ್ಯಗಾರರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಂಇಎಸ್ ಪದಾಧಿಕಾರಿಗಳಾದ ಆರ್ಎನ್ ಹೆಗಡೆ, ಡಾಕ್ಟರ್ ಎಂಜಿ ಹೆಗಡೆ, ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಡಾಕ್ಟರ್ ಸುಜಾತ್ ಪಾತ್ರಪೇಕರ್ ವಂದಿಸಿದರು. ಪ್ರೊಫೆಸರ್ ರಾಘವೇಂದ್ರ ಜಾಜಿಗುಡ್ಡೆ ನಿರೂಪಿಸಿದರು. Nudisiri news desk, Sirsi.